ಅಧ್ಯಾಯ 1, ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ. ಸರಳ ರೇಖಾಕೃತಿಗಳ ಸುತ್ತಳತೆ. ತ್ರಿಕೋನ, ವೃತ್ತ, ಚೌಕ, ಆಯತ ಇವೆಲ್ಲವೂ ಸರಳ ರೇಖಾಕೃತಿಗಳು. ಇವುಗಳ ಸುತ್ತಳತೆ ಎಂದರೇನು? ಸುತ್ತಳತೆ ಕಂಡುಹಿಡಿಯುವುದು ಹೇಗೆ? ಇಲ್ಲಿ ಕೊಟ್ಟಿರುವ ಚಿತ್ರವನ್ನು ಗಮನಿಸು. ಇದರಲ್ಲಿರುವ ಬಾಹುಗಳು AB, BC, CD ಮತ್ತು DA. ಬಾಹುಗಳ ಉದ್ದ ಗಮನಿಸು. AB 8 centimetre, BC 6 centimetre, CD 7 centimetre, DA 4 centimetre. ಒಂದು ಸರಳ ರೇಖಾಕೃತಿಯ ಎಲ್ಲಾ ಬಾಹುಗಳ ಒಟ್ಟು ಉದ್ದವನ್ನು ಆ ಆಕೃತಿಯ ಸುತ್ತಳತೆ ಎಂದು ಕರೆಯುವರು. ಅಂದರೆ ಈ ಚಿತ್ರದಲ್ಲಿ ಎ ಇಂದ ಹೊರಟು ಮತ್ತೆ ಎಗೆ ಸೇರಲು ಕ್ರಮಿಸಬೇಕಾದ ಒಟ್ಟು ದೂರ. ಇಲ್ಲಿ ಕೊಟ್ಟಿರುವ ಸರಳ ರೇಖಾಕೃತಿಯ ಸುತ್ತಳತೆ AB plus BC plus CD plus DA. 8 plus 6 plus 7 plus 4 ಒಟ್ಟು 25 ಸೆಂಟಿಮೀಟರ್. ಚಟುವಟಿಕೆ. ನಿನ್ನ ಪಠ್ಯಪುಸ್ತಕ, ತರಗತಿ ಕೊಠಡಿಯ ಕಿಟಕಿ, ಮೇಜಿನ ಮೇಲ್ಮೈ ಇವುಗಳ ಸುತ್ತಳತೆ ಕಂಡುಹಿಡಿದು ಯಾವುದು ಹೆಚ್ಚು ಸುತ್ತಳತೆ ಹೊಂದಿದೆ ಗಮನಿಸು. ಈಗ ಒಂದು ಮಾದರಿ ಲೆಕ್ಕವನ್ನು ನೋಡೋಣ. ಈ ಆಕೃತಿಯ ಸುತ್ತಳತೆ ಕಂಡುಹಿಡಿ. ಈ ಆಕೃತಿಯಲ್ಲಿ AB 4 centimetre, BC 7 centimetre, CA 6 centimetre. ಹಾಗಾಗಿ ಸುತ್ತಳತೆ AB plus BC plus CA 4 plus 7 plus 6 ಒಟ್ಟು 17 ಸೆಂಟಿಮೀಟರ್. ಪುಸ್ತಕದಲ್ಲಿ ಕೆಲವು ಆಕೃತಿಗಳನ್ನು ನೀಡಲಾಗಿದೆ. ಅವುಗಳ ಸುತ್ತಳತೆಯನ್ನು ಕಂಡುಹಿಡಿ. ಬಾಹುವಿನ ಉದ್ದ ಕಂಡುಹಿಡಿಯುವುದು. ಇಲ್ಲಿ ಕೊಟ್ಟಿರುವ ತ್ರಿಕೋನದ ಸುತ್ತಳತೆ 15 ಸೆಂಟಿಮೀಟರ್. RQ ಬಾಹುವಿನ ಉದ್ದ ಎಷ್ಟು? ಇದನ್ನು ಹೀಗೆ ಕಂಡುಹಿಡಿಯಬಹುದು. ಮೂರನೇ ಬಾಹುವಿನ ಉದ್ದ ಕಂಡುಹಿಡಿಯಲು ಸುತ್ತಳತೆಯಿಂದ ಉಳಿದ ಎರಡು ಬಾಹುಗಳ ಮೊತ್ತವನ್ನು ಕಳೆಯಬೇಕು. ಸುತ್ತಳತೆ 15 ಸೆಂಟಿಮೀಟರ್, ಎರಡು ಬಾಹುಗಳ ಮೊತ್ತ 11 ಸೆಂಟಿಮೀಟರ್. ಮೂರನೇ ಬಾಹುವಿನ ಉದ್ದ 15 ಸೆಂಟಿಮೀಟರ್ ಮೈನಸ್ 11 ಸೆಂಟಿಮೀಟರ್. ಹಾಗಾಗಿ ಮೂರನೇ ಬಾಹುವಿನ ಉದ್ದ 4 ಸೆಂಟಿಮೀಟರ್. ಪುಸ್ತಕದಲ್ಲಿ ನೀಡಿರುವ ಅಭ್ಯಾಸಗಳನ್ನು ಬಗೆಹರಿಸು.
ಚಟುವಟಿಕೆ: ಬಾಹುಗಳನ್ನೊಳಗೊಂಡ ಆಕೃತಿಗೆ ಸುತ್ತಳತೆ ಕಂಡುಹಿಡಿಯುವುದು ಹೇಗೆ ಎಂದು ನಿನಗೆ ತಿಳಿದಿದೆ. ಮುಂದಿನ ಆಕೃತಿಗಳನ್ನು ಗಮನಿಸು. ಈ ಆಕೃತಿಗಳ ಸುತ್ತಳತೆ ಕಂಡುಹಿಡಿಯುವುದು ಹೇಗೆ? ಯೋಚಿಸು, ನಿನ್ನ ಶಿಕ್ಷಕರೊಂದಿಗೆ ಚರ್ಚಿಸಿ ತಿಳಿದುಕೋ. ಸರಳ ಆಕೃತಿಗಳ ವಿಸ್ತೀರ್ಣ. ಇಲ್ಲಿ ಕೊಟ್ಟಿರುವ ಚಿತ್ರಗಳಲ್ಲಿ ದೊಡ್ಡ ಮತ್ತು ಚಿಕ್ಕ ಆಕೃತಿ ಯಾವುದು? ಕಪ್ಪು ಹಲಗೆ ದೊಡ್ಡ ಆಕೃತಿ, ಪುಸ್ತಕ ಚಿಕ್ಕ ಆಕೃತಿ. ಒಂದು ಆಕೃತಿಯು ಆಕ್ರಮಿಸುವ ಸ್ಥಳ ಅಥವಾ ಪ್ರದೇಶವನ್ನು ಆ ಆಕೃತಿಯ ವಿಸ್ತೀರ್ಣ ಎಂದು ಕರೆಯುತ್ತೇವೆ. ಹಾಗಾದರೆ ವಿಸ್ತೀರ್ಣ ಕಂಡುಹಿಡಿಯುವುದು ಹೇಗೆ? ಸಾಮಾನ್ಯವಾಗಿ ಒಂದು ಆಕೃತಿಯ ಉದ್ದ ಮತ್ತು ಅಗಲವನ್ನು ಗುಣಿಸಿದಾಗ ಆ ಆಕೃತಿಯ ವಿಸ್ತೀರ್ಣ ಬರುತ್ತದೆ. ವಿಸ್ತೀರ್ಣದ ಮೂಲಮಾನ. ಗ್ರಾಫ್ ಹಾಳೆಯ ಮೇಲೆ ಬಿಡಿಸಿರುವ ಎರಡು ಆಕೃತಿಗಳನ್ನು ಗಮನಿಸು. ಯಾವ ಆಕೃತಿ ದೊಡ್ಡದು? ಹೇಗೆ ಕಂಡುಹಿಡಿಯಬಹುದು? ಒಂದನೇ ಆಕೃತಿ 9 ಚೌಕಗಳಿಂದ ಆವೃತವಾಗಿದೆ. ಎರಡನೇ ಆಕೃತಿ 8 ಚೌಕಗಳಿಂದ ಆವೃತವಾಗಿದೆ. ಅಂದರೆ ಒಂದನೇ ಆಕೃತಿಯ ವಿಸ್ತೀರ್ಣ 9 ಮತ್ತು ಎರಡನೇ ಆಕೃತಿಯ ವಿಸ್ತೀರ್ಣ 8. ವಿಸ್ತೀರ್ಣದ ಮೂಲಮಾನ ಯಾವುದು? ಕೊಟ್ಟಿರುವ ಆಕೃತಿಯಲ್ಲಿ ಒಂದು ಚೌಕದ ಬಾಹುವಿನ ಉದ್ದ 1 ಸೆಂಟಿಮೀಟರ್ ಆದರೆ ಒಂದನೇ ಆಕೃತಿಯ ಉದ್ದ 3 ಸೆಂಟಿಮೀಟರ್, ಒಂದನೇ ಆಕೃತಿಯ ಅಗಲ 3 ಸೆಂಟಿಮೀಟರ್. ವಿಸ್ತೀರ್ಣವನ್ನು ಕಂಡುಹಿಡಿಯಲು ಉದ್ದ ಮತ್ತು ಅಗಲವನ್ನು ಗುಣಿಸಬೇಕು. ಆಗ ನಮಗೆ ಸಿಗುವ ಉತ್ತರ 9 ಚದರ ಸೆಂಟಿಮೀಟರ್. ಇಲ್ಲಿ ಬಳಸಿರುವ ಮೂಲಮಾನವನ್ನು ಗಮನಿಸು. ಅಳತೆಗಳು ಸೆಂಟಿಮೀಟರ್ನಲ್ಲಿದ್ದಾಗ ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವಯರ್ ಎಂಬುದು ವಿಸ್ತೀರ್ಣದ ಮೂಲಮಾನ. ಮುಂದಿನ ಹೇಳಿಕೆಗಳನ್ನು ಗಮನಿಸು. 4 ಚದರ ಮೀಟರ್ ಬಟ್ಟೆ, 15 ಚದರ ಮೀಟರ್ ಗೋಡೆ, 1 ಚದರ ಕಿಲೋಮೀಟರ್ ದೊಡ್ಡದಾದ ಕೆರೆ, 2 ಚದರ ಕಿಲೋಮೀಟರ್ ಪ್ರಾಣಿ ಸಂಗ್ರಹಾಲಯ ವಿಸ್ತೀರ್ಣ ಮುಂತಾದವು. ಇಲ್ಲಿ ಬಳಸಿರುವ ವಿವಿಧ ಮೂಲಮಾನಗಳನ್ನು ಗಮನಿಸು. ಅಳತೆಯು ಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಮೀಟರ್. ಅಳತೆಯು ಕಿಲೋಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಕಿಲೋಮೀಟರ್. ವಿಸ್ತೀರ್ಣವನ್ನು ಚದರಮಾನದಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಈಗ ಒಂದು ಮಾದರಿ ಲೆಕ್ಕವನ್ನು ನೋಡೋಣ. ಗ್ರಾಫ್ ಹಾಳೆಯಲ್ಲಿನ ಪ್ರತಿ ಚೌಕದ ವಿಸ್ತೀರ್ಣ 1 ಚದರ ಸೆಂಟಿಮೀಟರ್ ಆದರೆ ಕೊಟ್ಟಿರುವ ಆಕೃತಿಯ ವಿಸ್ತೀರ್ಣವೆಷ್ಟು? ವಿಸ್ತೀರ್ಣವನ್ನು ಕಂಡುಹಿಡಿಯಲು ಆಕೃತಿಯೊಳಗಿನ ಚೌಕಗಳನ್ನು ಎಣಿಸು. ಒಟ್ಟು 7 ಚೌಕಗಳಿವೆ. ಆದ್ದರಿಂದ ಆಕೃತಿಯ ವಿಸ್ತೀರ್ಣ 7 ಚದರ ಸೆಂಟಿಮೀಟರ್. ಪುಸ್ತಕದಲ್ಲಿ ನೀಡಿರುವ ಅಭ್ಯಾಸಗಳನ್ನು ಬಗೆಹರಿಸು.
ಇಲ್ಲಿ ಕೊಟ್ಟಿರುವ ಚಟುವಟಿಕೆಯನ್ನು ಗಮನಿಸು. ಸುತ್ತಳತೆ 20 ಸೆಂಟಿಮೀಟರ್ ಮತ್ತು 16 ಸೆಂಟಿಮೀಟರ್ ಇರುವ ಎರಡು ಆಕೃತಿಗಳನ್ನು ಗ್ರಾಫ್ ಹಾಳೆಯ ಮೇಲೆ ಬಿಡಿಸು. ಎರಡೂ ಆಕೃತಿಗಳ ವಿಸ್ತೀರ್ಣ ಕಂಡುಹಿಡಿ. ಎರಡೂ ಆಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ ಹೋಲಿಸಿ ನೋಡು. ಏನನ್ನು ಗಮನಿಸಿದೆ? ಸುತ್ತಳತೆ 20 ಸೆಂಟಿಮೀಟರ್ ಇದ್ದಾಗ ಅದರ ವಿಸ್ತೀರ್ಣ 20 ಚದರ ಸೆಂಟಿಮೀಟರ್. ಸುತ್ತಳತೆ 16 ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ 16 ಚದರ ಸೆಂಟಿಮೀಟರ್. ಇಲ್ಲಿಗೆ ಮೊದಲನೇ ಅಧ್ಯಾಯ ಮುಗಿಯಿತು. ಕೇಳಿ ಕಲಿ ವೆಬ್ಸೈಟ್ನಲ್ಲಿ ಪುಸ್ತಕದಲ್ಲಿರುವ ಅಭ್ಯಾಸಗಳನ್ನು ನೀಡಲಾಗಿದೆ. ತಪ್ಪದೇ ನೋಡಿ. ಲಿಂಕನ್ನು ಈ ವಿಡಿಯೋ ವಿವರಣೆಯಲ್ಲಿ ನೀಡಲಾಗಿದೆ. ಸುತ್ತಳತೆ ಮತ್ತು ವಿಸ್ತೀರ್ಣ ಕಂಡುಹಿಡಿಯುವುದು ಹೇಗೆಂದು ನಿನಗೀಗ ತಿಳಿದಿದೆ. ಇದನ್ನು ನಿನ್ನ ಹೆತ್ತವರು ಇಲ್ಲವೇ ನಿನ್ನ ಗೆಳೆಯರಿಗೆ ಬಿಡಿಸಿ ಹೇಳು. ನೆನಪಿರಲಿ, ಕಲಿಸಿದರೆ ನಮ್ಮ ಕಲಿಕೆ ಹೆಚ್ಚುತ್ತಾ ಹೋಗುತ್ತದೆ.